Welcome back to my channel. ಈ ದಿನ ಶನಿವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗೆ ನಾವು ಈ ಪರಿಹಾರನ ತಪ್ಪದೆ ಪ್ರತಿ ಶನಿವಾರ ಕೂಡ ಮಾಡ್ಕೊಳ್ಬಹುದು. ಆದರೆ ಶನಿವಾರ ಮಾಡಿಕೊಂಡ್ರೆ ಸಾಕಷ್ಟು ಲಾಭನ ತಂದುಕೊಡುತ್ತೆ. ತುಂಬ ಜನ ನಾವು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ, ಸಣ್ಣದಾಗಿ ಒಂದು ಉದ್ಯೋಗನ ಪ್ರಾರಂಭ ಮಾಡಿದ್ದೀವಿ, ವ್ಯಾಪಾರನ ಪ್ರಾರಂಭ ಮಾಡಿದ್ದೀವಿ, ಮನೆಯಲ್ಲೇ ಟೈಲರಿಂಗ್ ಮಾಡ್ತಾಯಿದ್ದೀವಿ, ಕುಚ್ಚು ಕಟ್ತಾಯಿದ್ದೀವಿ, ಸ್ಯಾರಿಗೆ ಬ್ಲೌಸ್ ಹೊಲಿತಾ ಇದ್ದೀವಿ, ಈ ರೀತಿ ಸಣ್ಣ ಸಣ್ಣದಾಗೆ ಮಾಡ್ತಾಯಿದ್ದೀವಿ. ಆದರೆ ಅದರಲ್ಲಿ ನಷ್ಟ ಜಾಸ್ತಿ ಆಗ್ತಾಯಿದೆ, ತುಂಬ ನಷ್ಟ ನೋಡ್ತಾ ಇದ್ದೀವಿ. ಲಾಭ ಬೇಕು ನಮಗೆ ಅನ್ನೋರು. ಹಾಗೆ ಮನೆಯಲ್ಲಿ ಯಾವುದೇ ಒಂದು ಸಂಪಾದನೆ ಅನ್ನೋದು ಇಲ್ಲ. ಮನೆ ತುಂಬ ಜನ ಇದ್ದಾರೆ, ಯಾರೂ ಸರಿಯಾಗಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಕೆಲಸ ಹುಡುಕಿದ್ರೂ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ಜೀವನ ನಡೆಯೋದು ಕಷ್ಟ ಆಗಿದೆ. ದುಡಿದೇ ಇದ್ದರೆ ಜೀವನ ನಡೆಯೋದು ತುಂಬಾ ಕಷ್ಟ. ಕೆಲಸ ಹುಡುಕ್ತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ. ಈ ರೀತಿ ತುಂಬ ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ನೇಹಿತರೆ, ಈ ಪರಿಹಾರನ ನೀವು ಒಂದು ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಡಿಸ್ಪ್ಲೇಯಲ್ಲಿ ನೋಡ್ತಾ ಇದ್ದೀರಾ, ಅರಳಿ ಮರಕ್ಕೆ ತುಂಬ ಶಕ್ತಿ ಇದೆ. ದೇವಾನು ದೇವತೆಗಳು ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಅದಕ್ಕೋಸ್ಕರ ಆ ಅರಳಿ ಎಲೆಯ ಎಲೆಗಳನ್ನ ತಗೊಂಡು ಬನ್ನಿ. ಹಾಗೆ ಇದಕ್ಕೆ ಈ ಪರಿಹಾರಕ್ಕೆ ನಮಗೆ ಬೇಕಾಗಿರೋದು ವೀಳ್ಯದೆಲೆ ಕೂಡ ಬೇಕು. ಎಷ್ಟೆಷ್ಟು ಬೇಕು ಅಂತ ಕೂಡ ಹೇಳ್ತೀನಿ. ಅರಳಿ ಎಲೆ ಬಂದು ನಮಗೆ ಆರು ಬೇಕಾಗುತ್ತೆ ಸ್ನೇಹಿತರೆ. ವೀಳ್ಯದೆಲೆ ಬಂದು ಎಂಟು ಬೇಕಾಗುತ್ತೆ. ಇವೆರಡೂ ಕ್ಲೀನಾಗಿ ನೀವು ಒರೆಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಪರಿಹಾರಕ್ಕೆ ಕೆಂಪು ದಾರ ಬೇಕು. ನೀವು ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ, ಒಂದು ನಂಬಿಕೆ ಇಟ್ಟು ಬೆಳಗ್ಗೆ ಸಮಯ ಕೂಡ ತಿಳಿಸಿದ್ದೀನಿ, ಆ ಸಮಯದಲ್ಲೇ ಮಾಡ್ಕೊಳ್ಬೇಕು. ಬೇರೆ ಸಮಯದಲ್ಲಿ ಮಾಡಿಕೊಂಡ್ರೆ ನಮಗೆ ರಿಸಲ್ಟು ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಆ ಸಮಯದಲ್ಲೇ ನೀವೆಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಳ್ಳಿ. ಎಂಟು ವೀಳ್ಯದೆಲೆ, ಆರು ಹರಳಿ ಎಲೆ ಕ್ಲೀನಾಗಿ ಒರೆಸಿ ಅದನ್ನು ತಗೊಂಡು ಬಂದು ನೀವು ಒಂದು ಕೆಂಪು ದಾರನ ರೆಡಿ ಮಾಡಿಕೊಂಡು ಈ ಈ ಎರಡೂ ಎಲೆಗಳಿಗೂ ಸ್ವಲ್ಪ ಗಂಧ, ಅರಿಶಿನ, ಕುಂಕುಮ ಇಟ್ಬಿಟ್ಟು ಅದನ್ನು ಫೋ ರೌಂಡಾಗಿ ಮಾಡಿಕೊಂಡು ನೀವು ಕಟ್ಟಿಬಿಡಿ. ಎರಡು ದಾ ಎರಡು ಎಲೆಗಳನ್ನು ಸೇರಿಸಿ ಒಂದರ ಜೊತೆಯಲ್ಲೇ ಕೆಂಪು ದಾರದಲ್ಲೇ ಕಟ್ಬಿಡಿ. ಕಟ್ಟಿಬಿಟ್ಟು ಪೂಜೆ, ಧೂಪ, ದೀಪ ಎಲ್ಲ ಮಾಡ್ಕೊಳ್ಳಿ. ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ಮಾಡೋದಾದರೆ ನೀವು ದೇವರ ಮನೆಯಲ್ಲೇ, ದೇವರ ಮನೆಗೆ ಎಷ್ಟು ಗೋಡೆ ಇರುತ್ತೋ ಅಷ್ಟರಲ್ಲೇ ಪೂರ್ವದ ಗೋಡೆಗೆ ಈ ಒಂದು ಪೂಜೆನ ಮಾಡಿಕೊಂಡು ಎಲೆಗಳನ್ನ ರೆಡಿ ಮಾಡ್ಕೊಂಡಿರ್ತೀವಲ್ವ, ಕೆಂಪು ದಾರದಲ್ಲೇ ಕಟ್ಕೊಳ್ಳಿ. ಕಟ್ಕೊಂಡು ಉತ್ತರದ ಗೋಡೆಗೆ ನಾವು ಈ ಎಲೆಗಳನ್ನ ಹಾಕಬೇಕು. ಹಾಕಿಬಿಟ್ಟು ಪ್ರತಿನಿತ್ಯ ನಾವು ಪೂಜೆ ಮಾಡುವಾಗ ಧೂಪ ದೀಪ ಯಾವ ಥರ ತೋರಿಸ್ತೀವೋ ಸಾಂಬ್ರಾಣಿನ ಅದೇ ಥರ ಈ ಎಲೆಗಳಿಗೂ ತೋರಿಸ್ತಾ ಹೋಗಬೇಕು. ಒಂದು ತಿಂಗಳು ಈ ಥರ ಇಡಿ ಸ್ನೇಹಿತರೆ ಈ ಎಲೆಗಳನ್ನ, ಮತ್ತು ಅದು ಒಣಗೋಗ್ಬಿಡುತ್ತೆ. ಒಣಗೋದ್ರೂ ತೊಂದರೆ ಇಲ್ಲ, ಒಂದು ತಿಂಗಳು ಇರಲಿ. ಆಮೇಲೆ ನೀವು ಬದಲಾಯಿಸ್ಕೊಳ್ಬಹುದು. ಬದಲಾಯಿಸ್ಕೊಳ್ಳುವಾಗ ಶನಿವಾರನೇ ಸೇಮ್ ಟೈಮ್ಗೆ ಬದಲಾಯಿಸ್ಕೊಳ್ಳಿ. ಯಾಕಂದರೆ ಶನಿವಾರ ಬಂದು ನಮ್ಮ ವ್ಯಾಪಾರಗಳು ಹಾಗೆ ಮನೆಯಲ್ಲಿ ನಷ್ಟ ನಾವು ಜಾಸ್ತಿ ನೋಡ್ತಾ ಇದ್ದರೆ ಲಾಭನ ಪಡಿಬೇಕು ಅಂದರೆ ಆ ದಿನ ತುಂಬ ಸೂಕ್ತವಾಗಿರುತ್ತೆ, ಆ ಸಮಯ ಕೂಡ ಅಷ್ಟೇ ಸೂಕ್ತವಾಗಿರುತ್ತೆ. ಅದಕ್ಕೋಸ್ಕರ ತಪ್ಪದೆ ಆ ಸಮಯ ಆ ದಿನ ಎರಡು ಕರೆಕ್ಟಾಗಿ ಫಾಲೋ ಮಾಡಿ. ಆ ದಿನ ನೀವು ಶನಿವಾರ ಮಾಡಿದಾಗ ನಾನ್ ವೆಜ್ಜು ತಿನ್ನಬಾರ್ದು. ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಆಗಿದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ಸಮಯನ ನೋಡಿ ಮಾಡ್ಕೊಳ್ಳಿ. ತುಂಬ ಶಕ್ತಿಯುತವಾಗಿರುತ್ತೆ, ನಿಮಗೆ ಎಷ್ಟೋ ಲಾಭನ ತಂದುಕೊಡುತ್ತೆ ಸ್ನೇಹಿತರೆ. ತುಂಬ ಶಕ್ತಿಯುತವಾಗ ವಾದಂಥ ಒಂದು ಪರಿಹಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.